Hello friends, ನಮಸ್ತೆ, welcome back to my channel. ಇವತ್ತು ಎರಡು ಮಕ್ಕಳ ಫೇವ್ರೆಟ್ ಸ್ನ್ಯಾಕ್ಸ್ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೇನೆ. ಮಕ್ಕಳಿಗೆ ಚೀಸ್ ಅಂದರೆ ತುಂಬ ಇಷ್ಟ ಅಲ್ವಾ? ಚೀಸ್ ಯೂಸ್ ಮಾಡಿ ಎರಡು ಸ್ನ್ಯಾಕ್ಸ್ ತೋರಿಸ್ತಾ ಇದ್ದೇನೆ. ಮೊದಲು ಇಲ್ಲಿ ಸಮೋಸಗೆ ಬೇಕಾದ ಮಸಾಲೆಯನ್ನು ಪ್ರಿಪೇರ್ ಮಾಡ್ತಾ ಇದ್ದೇನೆ. ಚಿಕನ್ಗೆ ಸ್ವಲ್ಪ ಅರಿಶಿನ, ಉಪ್ಪು ಮತ್ತು ನೀರು ಸೇರಿಸಿ ಬಾಯ್ಲ್ ಮಾಡಿ. ಬಾಯ್ಲ್ ಮಾ ಬಾಯ್ಲ್ ಆದ ನಂತರ ಚಿಕನನ್ನು ಶ್ರೆಡ್ ಮಾಡಬೇಕು. ಎಷ್ಟು ಬೇಕು ಚಿಕನ್ ಅಷ್ಟು ತೆಗೊಳ್ಳಿ ನೀವು. ಒಂದು ನೀರುಳ್ಳಿ ಸಣ್ಣದಾಗಿ ಕಟ್ ಮಾಡಿ ಹಾಕಿ, ಕ್ಯಾಪ್ಸಿಕಮ್ ಅರ್ಧ ಸಣ್ಣದಾಗಿ ಕಟ್ ಮಾಡಿ. ಸಿಂಪಲಾಗಿ ಉಂಟು, ಒಳ್ಳೆ ಟೇಸ್ಟಿ ಆಗ್ತದೆ, ಟ್ರೈ ಮಾಡಿ. ಆನಿಯನ್ ಕ್ಯಾಪ್ಸಿಕಮ್ ಹಾಕಿದ ಮೇಲೆ ಇಲ್ಲಿ ಫ್ರೋಝನ್ ಕಾರ್ನ್ ಉಂಟಲ್ಲ, ಅದನ್ನು ಯೂಸ್ ಮಾಡ್ತಾ ಇದ್ದೇನೆ. ಸ್ವಲ್ಪ ಸ್ವೀಟ್ ಥರ ಉಂಟು ಸ್ವೀಟ್ ಕಾರ್ನ್. ಮತ್ತು chilli flakes one tablespoon, oregano one tablespoon. ಚಿಕನ್ನಲ್ಲಿ salt ಉಂಟು, ಸಾಲ್ಟು ನೋಡಿಬಿಟ್ಟು ಹಾಕಿದರೆ ಆಯಿತು. ಚೀಸಲ್ಲಿ ಕೂಡ ಸಾಲ್ಟ್ ಇರ್ತದಲ್ಲ, ಸಾಲ್ಟ್ ಸ್ವಲ್ಪ ಹಾಕಿದರೆ ಸಾಕು. ಮ್ಯಾಗಿ ಮಸಾಲ ಪೌಡರ್ ನಾನಿಲ್ಲಿ ಯೂಸ್ ಮಾಡ್ತಾ ಇರೋದು. ಮ್ಯಾಗಿ ಪ ಮಸಾಲ ಪೌಡರ್ ಇಲ್ಲದಿದ್ದರೆ ಅದರ ಬದಲು ಚಿಕನ್ ಕ್ಯೂಬ್ಸ್ ಅಥವಾ ಮ್ಯಾಗಿ ಕ್ಯೂಬ್ಸ್ ಅಥವಾ ನೂಡಲ್ಸ್ ಮಸಾಲ ಯಾವುದಾದ್ರೂ ಒಂದು ಸೇರಿಸಿ. Flavourful masala powder, peri peri masala ಕೂಡ ಸೇರಿಸ್ಬೋದು. ಮೊದಲು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿದ ಮೇಲೆ ಇಲ್ಲಿ ನಾನು ರೆಡಿ ಮಯೋನೀಸ್ ಯೂಸ್ ಮಾಡ್ತಾ ಇರೋದು, ವೆಜ್ ಮಯೋನೀಸ್. ನಿಮ್ಮ ಹತ್ರ ರೆಡಿ ಮಯೋನೀಸ್ ಇಲ್ಲದಿದ್ದರೆ ಮನೆಯಲ್ಲೇ ಪ್ರಿಪೇರ್ ಮಾಡಿಬಿಟ್ಟು ಇದಕ್ಕೆ ಸೇರಿಸ್ಬೋದು. ಒಂದು ಕಪ್ಪಷ್ಟು ಸೇರಿಸಿ. ಮಯೋನೀಸ್ ಸೇರಿಸಿದ ನಂತರ ಇದನ್ನು ಚೆನ್ನಾಗಿ ನಾವು ಮಿಕ್ಸ್ ಮಾಡಬೇಕು. ಇದು ಎಗ್ಲೆಸ್ ಮಯೋನೀಸ್ ನಾನಿಲ್ಲಿ ಯೂಸ್ ಮಾಡ್ತಾ ಇರೋದು. ಮತ್ತು ಲಾಸ್ಟಿಗೆ ಗ್ರೇಟೆಡ್ ಚೀಸ್. ಚೀಸ್ ನಿಮಗೆ ಎಷ್ಟು ಹಾಕಲಿಕ್ಕೆ ಮನಸ್ಸುಂಟು ಅಷ್ಟು ಹಾಕಿ. ಮಕ್ಕಳಿಗೆ ಚೀಸ್ ಅಂದರೆ ತುಂಬ ಇಷ್ಟ ಅಲ್ಲ, ಜಾಸ್ತಿ ಹಾಕಿದಷ್ಟು ಒಳ್ಳೆ ಫ್ಲೇವರ್ ಕೂಡ ಬರ್ತದೆ, ತಿನ್ನುವಾಗ ಮಕ್ಕಳಿಗೆ ತುಂಬ ಖುಷಿ ಆಗ್ತದೆ, ಅದು ಫುಲ್ಲು ರಬ್ಬರ್ ಥರ ಬರುವಾಗ. ನೆಕ್ಸ್ಟ್ ಈಗ ಸ್ಪ್ರಿಂಗ್ ರೋಲ್ಗೆ ನಾನಿಲ್ಲಿ ಮಸಾಲೆ ತೋರಿಸ್ತಾ ಇದ್ದೇನೆ. ವೆಜಿಟೇಬಲ್ ಆಯಿಲ್ ಈ ಬಾಟಲ್ ಬೇಕಾದರೆ ನಿಮಗೆ ಪರ್ಚೇಸ್ ಮಾಡ್ಬೋದು. ನಾನು ಫ್ಲಿಪ್ಕಾರ್ಟಲ್ಲಿ ಉಂಟು ಅದು ಆಯಿಲ್ ಡಿಸ್ಪೆನ್ಸರ್, ಒಳ್ಳೆಯದಾಗ್ತದೆ ಅದು. ಹೊರಗಡೆ ಎಲ್ಲ ಫುಲ್ ಚೆಲ್ಲುವುದಿಲ್ಲ, ಗಲೀಜಾಗೋದಿಲ್ಲ, ಕ್ಲೀನಾಗಿರ್ತದೆ ಬಾಟಲ್. ಗಾರ್ಲಿಕ್ ಚಾಪ್ ಮಾಡಿದ್ದು ಒಂದು ಟೇಬಲ್ ಸ್ಪೂನ್. ಸ್ವಲ್ಪ ಲೈಟ್ ಫ್ರೈ ಆಗುವಾಗ ಬೋನ್ಲೆಸ್ ಪೀಸ್ ಚಿಕನ್ ಸಣ್ಣದಾಗಿ ಕಟ್ ಮಾಡಿ ಹಾಕಿ. ಈಗ ಈ ಚಿಕನ್ ಇದು ಕಲರೆಲ್ಲ ಫುಲ್ ಚೇಂಜ್ ಆಗಬೇಕು, ಅಷ್ಟು ನೀವು ಫ್ರೈ ಮಾಡಿ. ಗ್ರೀನ್ ಚಿಲ್ಲಿ ಎರಡು ಟೇಬಲ್ ಸ್ಪೂನ್ ಸಣ್ಣದಾಗಿ ಕಟ್ ಮಾಡಿ ಹಾಕಿ. ಆನಿಯನ್ ಒಂದು ದೊಡ್ಡ ಆನಿಯನ್ ಸಣ್ಣದಾಗಿ ಕಟ್ ಮಾಡಿ ಹಾಕಿದ್ದೇನೆ. ಆನಿಯನ್ ಹಾಕಿಬಿಟ್ಟು ಸ್ವಲ್ಪ ಸಾಫ್ಟ್ ಆದರೆ ಸಾಕು, ಜಾಸ್ತಿ ಫ್ರೈ ಆಗಬೇಕಂತೇನಿಲ್ಲ. ರುಚಿಗೆ ಸ್ವಲ್ಪ ಉಪ್ಪು.
ತುಂಬ ದಿವಸ ಆಯಿತು ವಿಡಿಯೋ ಹಾಕದೆ. ಈಗ ಇಫ್ತಾರ್ ಟೈಮಲ್ಲ, ನಾನು ಬ್ಯಾರಿಸ್ ಕಿಚನ್ ವ್ಲಾಗ್ಸ್ ಉಂಟಲ್ಲ ಅದರಲ್ಲಿ ಸ್ವಲ್ಪ ಬ್ಯುಸಿಯಲ್ಲಿದ್ದೇನೆ, ಹಾಗಾಗಿ. ಮತ್ತು ಇಲ್ಲಿ ನಾನು ಮ್ಯಾಗಿ ಉಂಟಲ್ಲ ಅದನ್ನು ನೂಡಲ್ಸ್ ಥರ ಬಾಯ್ಲ್ ಮಾಡಿದ್ದೇನೆ. ಸ್ವಲ್ಪ ಉಪ್ಪು ಹಾಕಿಬಿಟ್ಟು ನೂಡಲ್ಸ್ ಥರ ಬಾಯ್ಲ್ ಮಾಡಿಬಿಟ್ಟು ಈಗ ಇದಕ್ಕೆ ಸೇರಿಸ್ತಾ ಇದ್ದೇನೆ. ಅಲ್ಲಿ ನೀರುಂಟಲ್ಲ ಮ್ಯಾಗಿಯಲ್ಲಿ ಫುಲ್ ಡ್ರೈ ಆಗುವವರೆಗೂ ಬಿಡಬೇಡಿ, ಅದು ತುಂಬ ಸಾಫ್ಟ್ ಆಗ್ತದೆ. ನಾವು ನೂಡಲ್ಸ್ ಯಾವ ರೀತಿ ಬಾಯ್ಲ್ ಮಾಡ್ತೇವೆ ಅದೇ ರೀತಿ ಈ ಮ್ಯಾಗಿಯನ್ನು ಕೂಡ ಬಾಯ್ಲ್ ಮಾಡಿ ಹಾಕಬೇಕು. One tea spoon soya sauce, ಎರಡು table spoon tomato ketchup, one one teaspoon chilli flakes, sriracha chilli sauce. ಇದು ನಿಮ್ಮ ಹತ್ರ ಇಲ್ಲದಿದ್ದರೆ ಇದರ ಬದಲು ರೆಡ್ ಚಿಲ್ಲಿ ಸಾಸ್ ಯೂಸ್ ಮಾಡ್ಬೋದು. ಒರಿಗ್ಯಾನೋ ಅರ್ಧ ಟೇಬಲ್ ಸ್ಪೂನ್, ಕ್ಯಾಪ್ಸಿಕಮ್ ಕೂಡ ಸೇರಿಸ್ತೇನೆ ಇದಕ್ಕೆ. ಮತ್ತು ಮ್ಯಾಗಿ ಮಸಾಲ ಪೌಡರ್ ಎರಡು ಪ್ಯಾಕೆಟ್. ಈಗ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿಬಿಟ್ಟು ಒಂದು ಎರಡು ನಿಮಿಷ ಬಿಟ್ಟು ಆಫ್ ಮಾಡಿದರೆ ಆಯಿತು. ಈಗ ಸ್ಪ್ರಿಂಗ್ ರೋಲ್ ಬ್ಯಾಟರ್ ಹೇಗೆ ಮಾಡೋದಂತ ತೋರಿಸ್ತೇನೆ. ಒಂದು ಕಪ್ಪಷ್ಟು ಮೈದಾ ಹಿಟ್ಟು. ನಾನುಂಟಲ್ಲ ಇಲ್ಲಿ ಚಿಕನ್ ಬಾಯ್ಲ್ ಮಾಡಿದ ವಾಟರ್ ಉಂಟಲ್ಲ ಅದನ್ನು ನಾನು ಈ ಸ್ಪ್ರಿಂಗ್ ರೋಲ್ಗೆ ಯೂಸ್ ಮಾಡ್ತಾ ಇದ್ದೇನೆ. ನಿಮ್ಮ ಹತ್ರ ಚಿಕನ್ ಬಾಯ್ಲ್ ಮಾಡಿದ ವಾಟರ್ ಇಲ್ಲದಿದ್ದರೆ ಅದರ ಬದಲಿಗೂ ನಾರ್ಮಲ್ ವಾಟರ್ ಸೇರಿಸ್ಬೋದು. ಒಂದು ಮೊಟ್ಟೆ, ಮೊಟ್ಟೆ ಜಾಸ್ತಿ ಹಾಕಿದರೆ ಉಂಟಲ್ಲ ಸ್ಪ್ರಿಂಗ್ ರೋಲ್ ಇದು ಶೀಟ್ ಉಂಟಲ್ಲ ಫ್ರೈ ಆದಮೇಲೆ ತುಂಬ ಕ್ರಿಸ್ಪಿಯಲ್ಲಿ ಇರ್ತದೆ. ಈಗ ಈ ಬ್ಯಾಟರನ್ನು ಉಂಟಲ್ಲ ದೋಸೆ ಥರ ನಾವು ಹಾಕಬೇಕು. ತುಂಬ ದೊಡ್ಡದಾಗಿ ಬೇಡ, ನಾರ್ಮಲ್ ಸೈಜ್ನ ದೋಸೆ ಮಾಡಿದರೆ ಸಾಕು. ಆಯಿಲ್ ಏನು ಹಚ್ಚಬೇಕಂತ ಏನಿಲ್ಲ, ಅದು ಕರೆಕ್ಟಾಗಿ ಹೀಗೆ ಎಳೆದು ಬರ್ತದೆ. ನೆಕ್ಸ್ಟ್ ಇಲ್ಲಿ ನಾನು ಚೀಸ್ ಸ್ಲೈಸನ್ನು ಹಾಕ್ತಾ ಇದ್ದೇನೆ. ಇದರ ಬದಲು ನೀವು ಮೊಸರೆಲ್ಲ ಚೀಸ್ ಕೂಡ ಹಾಕ್ಬೋದು. ಚೀಸ್ ಸ್ಲೈಸ್ ಇದ್ದರೆ ಇನ್ನೂ ಬೆಟರ್, ನಿಮಗೆ ರೋಲ್ ಮಾಡುವಾಗೆಲ್ಲ ಈಸಿ ಆಗ್ತದೆ. ಮತ್ತು ಅದರ ಮೇಲ್ಗಡೆ ಮಾಡಿದಂಥ ಮಸಾಲ ಯಾವುದು ಮ್ಯಾಗಿ ಮಸಾಲ ಅದನ್ನು ಹಾಕ್ತಾ ಇದ್ದೇನೆ. ನಿಮಗೆ ಯಾವ ರೀತಿ ಫೋಲ್ಡ್ ಮಾಡಲಿಕ್ಕೆ ಆಗ್ತದೆ ಸ್ಪ್ರಿಂಗ್ ರೋಲ್ ಆ ರೀತಿಯಲ್ಲಿ ಫೋಲ್ಡ್ ಮಾಡಿ ತೆಗೀರಿ. ಕ್ಯಾಮರಾ ಸ್ವಲ್ಪ ಹತ್ತಿರ ಉಂಟು, ಹಾಗಾಗಿ ಉಂಟಲ್ಲ ಅದು ನನಗೆ ಫೋಲ್ಡ್ ಮಾಡುವಾಗಲೂ ಸ್ವಲ್ಪ ಕಷ್ಟ ಆಯಿತು. ಈಗ ಸ್ಪ್ರಿಂಗ್ ರೋಲ್ ಇಲ್ಲಿ ರೆಡಿಯಾಗಿದೆ. ನೆಕ್ಸ್ಟ್ ಸಮೋಸ ಕೂಡ ಫೋಲ್ಡ್ ಮಾಡಿ ತೆಗಿತೇನೆ. ಇದರಲ್ಲೇ ನೀವು ಕಟ್ ಮಾಡಿಬಿಟ್ಟು ಮಿನಿ ಸಮೋಸ ಕೂಡ ಮಾಡ್ಬೋದು. ಮಕ್ಕಳಿಗೆ ಸಣ್ಣ ಸಮೋಸ ಲೈಕ್ ಆದರೆ ಕಟ್ ಮಾಡಿಬಿಟ್ಟು ಸಣ್ಣದಾಗಿ ಕೂಡ ಮಾಡ್ಬೋದು ಸಮೋಸ. ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್.
ಎಲ್ಲ ಮ್ಯಾಂಗ್ಳೂರ್ ಸ್ಟೈಲ್ ರೆಸಿಪಿಯೇ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೇನೆ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಈಗ ಸಮೋಸ ಕೂಡ ಫೋಲ್ಡ್ ಮಾಡಿ ಆಗಿದೆ. ಈಗ ನಾನು ಫ್ರೈ ಮಾಡಿ ತೆಗಿತಾ ಇದ್ದೇನೆ. ಲೈಟ್ ಗೋಲ್ಡನ್ ಬ್ರೌನ್ ಆಗುವವರೆಗೆ ಫ್ರೈ ಮಾಡಿದರೆ ಸಾಕು. ಇದು ಇಫ್ತಾರ್ ಟೈಮಲ್ಲಿ ಸ್ವಲ್ಪ ಗಡಿಬಿಡಿ ಆಯಿತು, ಹಾಗಾಗಿ ನನಗೆ ಕರೆಕ್ಟಾಗಿ ನಿಮಗೆ ತೋರಿಸಲಿಕ್ಕೆ ಆಗಲಿಲ್ಲ. ಇದೀಗ ಸ್ಪ್ರಿಂಗ್ ರೋಲ್ ಕೂಡ ಫ್ರೈ ಮಾಡ್ತಾ ಇದ್ದೇನೆ. ಸ್ಪ್ರಿಂಗ್ ರೋಲು ಕೂಡ ಅಷ್ಟೇ ಲೈಟ್ ಬ್ರೌನ್ ಕಲ್ವ ಬ್ರೌನ್ ಕಲರ್ ಆಗುವವರೆಗೆ ಫ್ರೈ ಮಾಡಿ. ಎರಡು ಸ್ನ್ಯಾಕ್ಸ್ ಕೂಡ ಒಳ್ಳೆ ಟೇಸ್ಟಿಯಾಗಿ ಸಿಂಪಲಾಗಿ ಉಂಟು, ಟ್ರೈ ಮಾಡಿ. ವಿಡಿಯೋ ಇಷ್ಟ ಆದರೆ ಉಂಟಲ್ಲ, ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಶೇರ್ ಮಾಡಿ ಫ್ರೆಂಡ್ಸ್.